ನಾನಿಲ್ಲಿ ಈಶ್ವರ ಪಾರ್ವತಿ ಫೋಟೋನ ಇಟ್ಕೋತಾರೆ, ಅದಿಲ್ಲ ಅಂದರೆ ಮನ್ದೇವ್ರ ಫೋಟೋ ಇತ್ತು, ಅದನ್ನೇ ನಾನು ಇಟ್ಕೊಂಡಿದ್ದೀನಿ. ವೆಂಕಟೇಶ್ವರ ಮತ್ತು ಪದ್ಮಾವತಿ. ಹಾಗೆಯೇ ಇಲ್ಲಿ ಮಂಗ್ ಮಂಗಳ ದ್ರವ್ಯಗಳು ಅಂದರೆ ಬ್ಲೌಸ್ ಪೀಸು, ಕೊಬ್ಬರಿ, ಕಾಯಿ, ಎಲೆ ಅಡಿಕೆ, ಹಾಗೆ ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಇಲ್ಲಿ ನಾನು ಏನೆಲ್ಲ ಜೋಡಿಸ್ಕೊಂಡಿದ್ದೀನಿ ಮಂಗಳಗೌರಿ ಪೂಜೆಗೆ, ಯಾವ ಥರ ನಮ್ಮ ಮನೆಯ ಪದ್ಧತಿ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಐದು ಬ್ಲೌಸ್ ಪೀಸ್ನ ಟ್ರಯಾಂಗಲ್ ಶೇಪಲ್ಲಿ ಮಡಿಸ್ಕೊಂಡು ಅದನ್ನು ಇಡೋದು ಪದ್ಧತಿ. ಹಾಗೆ ಕೊಬ್ಬರಿ, ಎರಡು ಕೊಬ್ಬರಿಗೆ ಇಲ್ಲಿ ಅರಿಶಿನ ಕುಂಕುಮ ಹಚ್ಚಿ ಕೊಬ್ಬರಿಗೆ ಇಡಬೇಕು. ಅದು ಅಲ್ಲದೇ ಹದಿನಾರು ವೀಳ್ಯದೆಲೆ ಮತ್ತು ಹದಿನಾರು ಬಟ್ಲಡಿಕೆ. ಸೊ ಇಲ್ಲಿ ಹದಿನಾರು ವೀಳ್ಯದೆಲೆ ಮತ್ತು ಹದಿನಾರು ಬಟ್ಲಡಿಕೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ನಾನು ಹದಿನಾರು ತೊಗೊಂಡಿಲ್ಲ, ಐದೈದು ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ಚೆನ್ನಾಗಿರಲಿಲ್ಲ ಅಷ್ಟು. ಇನ್ನು ಯಾವುದೇ ಒಂದು ಮಂಗಳ ಗೌರಿ ಇಲ್ಲ ಸ್ವರ್ಣ ಗೌರಿ ಏನೇ ಮಾಡಬೇಕಾದ್ರೂ ಅರಿಶಿಣದ ಗೌರಿನ ಮಾಡ್ಕೋತೀವಿ. ಇಲ್ಲಿ ಅರಿಶಿಣದ ಗೌರಿನ ನಾನು ಬೆಲ್ಲದ ಅಚ್ಚು ಮೇಲೆ ಇಟ್ಟಿದ್ದೀನಿ. ಆರ್ಗಾನಿಕ್ ಬೆಲ್ಲದ ಅಚ್ಚು ಮೇಲೆ ನಾನು ಬೆಲ್ಲ ಎಲ್ಲ ಕರ್ಗೋಗತ್ತೆ, ಇನ್ನು ಇರುವೆ ಮುತ್ಕೊಳ್ಳುತ್ತೆ ಅಂತ ಅದಕ್ಕೆ ಕವರ್ ಹಾಕಿ ನಾನು ರ್ಯಾಪ್ ಮಾಡಿ ಇಟ್ಟಿದ್ದೀನಿ. ಇನ್ನು ಫಸ್ಟು ನಾವು ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿನಾಯಕನ ಪೂಜೆ ಮಾಡ್ಕೋತೀವಿ. ಹಾಗಾಗಿ ಇಲ್ಲಿ ಒಂದು ತಟ್ಟೆಲಿ ವಿನಾಯಕನ ರೆಡಿ ಮಾಡ್ಕೊಂಡಿದ್ದೀನಿ. ಅದಲ್ಲದೇನೆ ಗೆಜ್ಜೆ ವಸ್ತ್ರ, ಹಾಗೆ ಅರಿಶಿನ ಕುಂಕುಮ ತಟ್ಟೆ, ಇಲ್ಲಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಚಂದ್ರ ತಗೊಂಡಿದ್ದೀನಿ. ಹಾಗೆ ಆರತಿ ಮಾಡೋದಕ್ಕೆ ತುಪ್ಪದ ಆರತಿ ತಟ್ಟೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೈವೇದ್ಯ ಮಾಡೋದಕ್ಕೆ ನಾನು ಹಾಲು ಮತ್ತು ಪಾನಕ, ಹಾಗೆ ಕಾಯಿ, ಬಾಳೆಹಣ್ಣು, ಕಿತ್ತಳೆಹಣ್ಣು, ಸೇಬು, ಆಮೇಲೆ ಸಪೋಟೊ, ಆ ಮೂರನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಉಪನಯನ ಕೊಡೋದಕ್ಕೆ ಎರಡು ಕಾಯಿ ಹಾಗೆ ಅಕ್ಕಿ, ವೀಳ್ಯದೆಲೆ, ಅಡಿಕೆ ಇಟ್ಕೋತಾರೆ. ವೀಳ್ಯದೆಲೆನ ಎರಡೆರಡು ಕಡೆಯೂ ಇಡಬೇಕಿತ್ತು. ನನ್ನ ಹತ್ರ ವೀಳ್ಯದೆಲೆ ಜಾಸ್ತಿ ಇಲ್ಲದೆ ಇರೋ ಕಾರಣ ಮಧ್ಯಕ್ಕಿಟ್ಟು ನಾನು ಎರಡು ಕಾಯಿನೂ ಟಚ್ ಮಾಡಿಸಿದ್ದೀನಿ. ಇಷ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆ ಅಣಿ ಮಾಡ್ಕೋಬೇಕು. ಇದಲ್ದೇನೆ ಇದಕ್ಕೆ ನಾವು ಪೊಂಗಲ್ ಮಾಡ್ಕೋಬೇಕು. ಸಿಹಿ ಪೊಂಗಲ್, ಖಾರ ಪೊಂಗಲ್, ಹಾಗೆ ಹೆಸರುಬೇಳೆ ಕೋಸಂಬರಿ, ಹಾಗೆ ತಂಬಿಟ್ಟು, ಈ ಮೂರೂ ಮಾಡ್ಕೋಬೇಕು. ಈ ಮೂರೂ ಅಡುಗೆ ಮನೇಲಿ ರೆಡಿ ಆಗ್ತಾಯಿದೆ. ಸೊ ಒಂದು ಸಲ ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ನೈವೇದ್ಯ ಮಾಡ್ಕೊಳ್ಳುವಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದು, ಮಂಗಳಗೌರಿ ವ್ರತ ಮಾಡಬೇಕಾದ್ರೆ ನಮಗೆ ಏನು ಆಭರಣ ಸಮರ್ಪಣ ಅಂತ ಹೇಳಿ ಹೇಳ್ತಾರೆ. ಆವಾಗ ಆಭರಣ ಅಂದರೆ ದೇವರಿಗೆ ನಾವು ಕನ್ನಡ ಕನ್ನಡಿ, ಹಾಗೇನೇ ಇದು ಬಳೆ ಬಿಚ್ಚಾಲೆ ಪ್ಯಾಕೆಟ್ ಅಂತೀವಿ. ಇದರಲ್ಲಿ ಅರಿಶಿನ, ಕುಂಕುಮ, ಕಪ್ಪು, ಹಾಗೆ ಬಳೆ ಬಿಚ್ಚಾಲೆ, ಬಾಚಣಿಗೆ, ಸರ ಎಲ್ಲ ಇರುತ್ತೆ, ಕರಿಮಣಿ ಸರ ಎಲ್ಲ. ಇದನ್ನು ನಾವು ದೇವರಿಗೆ ಮಂಗಳಗೌರಿಲಿ ಹಾಗೆ ಮತ್ತು ಸ್ವರ್ಣಗೌರಿಲಿ ಇದನ್ನು ಅರ್ಪಿಸ್ತೀವಿ. ಬೇಗ ಪೂಜೆ ಮಾಡಿ ಮುಗಿಸ್ಬೇಕು ಅನ್ನೋ ಅಷ್ಟರಲ್ಲೇ ನೋಡಿ ಕೈ ಜಾರಿ ಏನಾಯಿತು ಅನಾಹುತ. ಈಗ ಮತ್ತೆ ಪೂಜೆಗೆ ಇನ್ನೊಂದು ಸ್ವಲ್ಪ ಹೊತ್ತು ತಡ ಆಗತ್ತೆ. ಬಟ್ ಏನೇ ಆಗಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ಮೇಲೆ ಮಾಡಲೇಬೇಕು.
ಇನ್ನು ಪೂಜೆ ಮಾಡಬೇಕಾದ್ರೆ ಮೂಲ ದೇವರು ಅಂದರೆ ನಾವು ದಿನನಿತ್ಯ ಪೂಜೆ ಮಾಡೋ ಅಂಥ ದೇವರಿಗೆ ಫಸ್ಟು ಪೂಜೆ ಮಾಡ್ಕೋಬೇಕು. ಎಲ್ಲರೂ ಹೂವು ಎಲ್ಲ ಇಟ್ಬಿಟ್ಟು ಆಮೇಲೆ ದೀಪನ ಹಚ್ಚಿಸ್ತಾರೆ, ಅದು ತಪ್ಪು ಪದ್ಧತಿ. ಫಸ್ಟು ದೀಪನ ಹಚ್ಚಿಸ್ಕೊಂಡು ಆಮೇಲೆ ಹೂವನ್ನ ಇಟ್ಟು ಕರ್ಪೂರ, ಮಂಗಳಾರತಿ, ಊದ್ಗಡ್ಡಿ ಊದ್ಗಡ್ಡಿ ಬೆಳಗಿ ಆಮೇಲೆ ಮಂಗಳಾರತಿ ಬೆಳಗಿ ಆಮೇಲೆ ತುಪ್ಪದ ಆರತಿನ ಬೆಳಗೋ ಅಂಥ ಕ್ರಮ. ಈ ಥರ ನಾನು ಪೂಜೆನ ಮಾಡಿಕೊಂಡೆ. ಫಸ್ಟು ನಾನು ದಿನನಿತ್ಯ ಪೂಜೆ ಮಾಡೋ ಅಂಥ ದೇವರುಗಳಿಗೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ನಾನು ಕೆಳಗಿಟ್ಕೊಂಡಿರೋ ಅಂಥ ಮಂಗಳಗೌರಿಗೆ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಪೂಜೆಗೆ ಅಂತ ಕೂತ ಮೇಲೆ ಒಂದು ಸಲ ಎದ್ದೇಳೋಕ್ಕಾಗಲ್ಲ, ಒಂದು ಸಲ ಏನೇ ಎಲ್ಲ ಬೇಕಿದ್ರೂ ನೆನ್ಪು ಮಾಡಿಕೊಂಡು ಜೋಡಿಸ್ಕೋಬೇಕು ಅಂತ ಹೇಳಿ ಒಂದೇ ಸಲ ಕೂತಿದ ತಕ್ಷಣ ಎಲ್ಲ ಸಿಗೋ ಹಂಗೆ ಜೋಡಿಸ್ಕೊಂಡಿದ್ದೆ. ಇಲ್ಲಿ ಕೆಲವೊಂದು ನಿಮಗೆ ಜೋಡಿಸ್ಕೊಂಡಿರೋ ಐಟಮ್ನ ತೋರಿಸೇ ಇರಲಿಲ್ಲ. ಅಂದರೆ ಪಂಚಪತ್ರೆ ಉದ್ಧರಣೆ, ಹಾಗೆಯೇ ನೈವೇದ್ಯಕ್ಕೆ ನೈವೇದ್ಯಕ್ಕೆ ಮಾಡ್ಕೊಂಡಿರೋ ಅಂಥ ಪೊಂಗಲು, ಹಾಗೆ ಕೋಸಂಬರಿ, ಅದಲ್ಲದೆ ಪಂಚಾಮೃತಕ್ಕೆ ಮಾಡ್ಕೊಂಡಿರೋ ಅಂಥದ್ದು ತಂಬಿಟ್ಟು. ತಂಬಿಟ್ಟಿನ ಆರತಿ ಇದರಲ್ಲಿ ತುಂಬಾ ಇಂಪಾರ್ಟೆಂಟು. ಆ ತಂಬಿಟ್ಟಿನ ಆರತಿ ಮಾಡ್ಕೊಳ್ಳೋದಕ್ಕೆ ಆ ತಂಬಿಟ್ಟು ಮಾಡಿಕೊಂಡು ಬಟ್ಲು ಶೇಪಲ್ಲಿ ಅದನ್ನು ರೆಡಿ ಮಾಡ್ಕೊಂಡಿರೋದು, ಹೂವೆಲ್ಲ ತಂದಿಟ್ಕೊಂಡಿದ್ದು, ಇದೆಲ್ಲದನ್ನು ಕಂಪ್ಲೀಟ್ ಆದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮಂಟಪದ ದೀಪಗಳನ್ನ ಹಚ್ಕೊಂಡು ಆಮೇಲೆ ಮಂಟಪ ಪೂಜೆ ಮಾಡಿ ಆಮೇಲೆ ಗಣಪತಿಗೆ ಪೂಜೆ ಮಾಡಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಈ ಥರ ನಾನು ಮಂಗಳಗೌರಿ ವ್ರತ ಅಂತಲೇ ಹೇಳಿ ಒಂದು ಯೂಟ್ಯೂಬಲ್ಲಿ ಇದೆ, ಅದನ್ನು ನಾನು ಪ್ರತಿ ವರ್ಷ ನಮ್ಮ ಅಕ್ಕ ಯೂಸ್ ಮಾಡಿದ್ಲು, ಆಮೇಲೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋನ ಹಾಕ್ಕೊಂಡು ಪೂಜೆನ ಕ್ರಮಬದ್ಧವಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕ್ರಮವಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಅದರಲ್ಲೂ ಇದನ್ನೇನು ಅಂತ ತುಂಬ ಮಡಿಯಿಂದ ಮಾಡಬೇಕು ಅನ್ನೋದೇನಿಲ್ಲ. ಜಸ್ಟ್ ನಾವು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಆನಂತರ ಎಲ್ಲ ಹೊಸ ಬಟ್ಟೆನ ಹಾಕ್ಕೊಂಡು, ಒಂದೇನು ಅಂದರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಏನೇ ಮಾಡಬೇಕಾದ್ರೂ ಏನೂ ಮೈಲಿಗೆ ಅಂತ ಅಂದರೆ ಮುಸ್ರೆ ಅಂತ ಐಟಮು ಒಲೆ ಮೇಲೆ ತುಂಬ ಹೊತ್ತು ಬೇಯಿಸಿರೋ ಅಂಥದ್ದನ್ನು ತಿನ್ನೋ ಹಾಗಿಲ್ಲ. ಲಘು ಏನಾರು ಅವಲಕ್ಕಿ ಅವಲಕ್ಕಿಗೆ ಮೊಸ್ರು ಹಾಕ್ಕೊಂಡು ತಿನ್ನೋದೇ ಇರ್ಬೋದು, ಹಾಲು ಕುಡಿಯೋದೇ ಇರ್ಬೋದು, ಹಣ್ಣುಗಳನ್ನ ತಿನ್ನೋದೇ ಇರ್ಬೋದು, ಅದು ಮಾಡೋದ್ರಿಂದ ಸರಿ ಸರಿಯಾದ ಪದ್ಧತಿ. ಅದಲ್ಲದೆ ನನಗೇನು ತಿನ್ನಬೇಕು ಅಂತ ಅನಿಸಿರ್ಲಿಲ್ಲ. ನಾನು ಒಂದು ಲೋಟ ನೀರು ಕುಡಿದು ಆಮೇಲೆ ತಲೆಗೆಲ್ಲ ಸ್ನಾನ ಮಾಡಿದ್ದೆ. ನನ್ನ ಮಗನೆಲ್ಲ ಮತ್ತು ಸ್ಕೂಲಿಗೆ ಬಿಡೋದು ಮತ್ತು ಕರ್ಕೊಂಬರೋದು ಅದೆಲ್ಲ ಇತ್ತು ಅಂತ ಹೇಳಿ ನಾನು ಒಂದು ಸಲ ಪೂಜೆಗೆ ಕೂತಾಗ ರೆಡಿ ಆಗೋಣ ಅಂತ ಹೇಳಿ ಆಮೇಲೆ ಈ ಸೀರೆನ ನಾನು ಯಾವುದೇ ಒಂದು ಪೂಜೆಗೆ ಕೂರಬೇಕಾದ್ರೂ ಏನೇ ಮಾಡಬೇಕಾದ್ರೂ ಸೀರೆಗಳನ್ನ ಆಚೆ ಹೋಗಿ ಬಂದಿರ್ತೀವಿ, ಆವಾಗ ನಾವು ಬಿಸಿಲಿಗೆ ಹಾಕಬೇಕು.
ಸಮಸ್ತ ಸುಫಲಾವಾಪ್ತ್ಯರ್ಥಂ ಸಮಸ್ತ ಪಾಪಕ್ಷಯಾರ್ಥಂ ಆಚಂದ್ರಾರ್ಕ ಸುವಾಸನೀ ಪ್ರಸಿದ್ಧ್ಯರ್ಥಂ ಪುತ್ರಪೌತ್ರಾಭಿವೃದ್ಧ್ಯರ್ಥಂ ಗೌರಿ ದೇವತಾಮುದ್ದಿಶ್ಯ ಶ್ರೀಮಂಗಳಗೌರಿ ದೇವತಾ ಪ್ರೀತ್ಯರ್ಥಂ ಶ್ರೀಮಂಗಳಗೌರಿ ದೇವತಾಭ್ಯೋ ನಮಃ.
ಆಮೇಲೆ ಹಾಸಿಗೆ ಮೇಲೆ ಕೂತ್ಕೊಂಡು ಪೂಜೆ ಮಾಡೋದು ಇದೆಲ್ಲದೂ ಸರಿಯಾದ ಪದ್ಧತಿ ಅಲ್ಲ ಅಂತ ಹೇಳಿ ನಮ್ಮ ಮನೆಯಿಂದ, ಅಂದರೆ ನನ್ನ ಅಮ್ಮ ಅವರಮ್ಮ ಎಲ್ಲ ಪಾ ಫಾಲೋ ಮಾಡ್ಕೊಂಬಂದಿರೋದನ್ನು ನನಗೂ ಹೇಳ್ಕೊಟ್ಟಿದ್ದಾರೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಫಾಲೋ ಮಾಡ್ತಾಯಿದ್ದೀನಿ.
ಯಾವಚ್ಛಕ್ತಿ ಪೂಜೆ ಮಾಡುವುದು.
ನಾವು ಯಾವುದೇ ಒಂದು ರೇಷ್ಮೆ ಸೀರೆ ಅದೆಲ್ಲ ಉಟ್ಟಾಗ ಹಾಸಿಗೆ ಮೇಲೆ ಕೂರೋದನ್ನು ಅವಾಯ್ಡ್ ಮಾಡ್ತೀವಿ.
ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು.
ಇನ್ನು ಒಂದು ಸಲ ಸೀರೆ ಉಟ್ಟಿರೋದನ್ನು ಅದನ್ನು ಬಿಸಿಲಿಗೆ ಹಾಕಿ ಆಮೇಲೆ ಕ್ಲೀನಾಗಿ ಮಡಿಸಿಟ್ಟದು ಮಡಿಸಿಟ್ಟು ಮತ್ತೆ ಇನ್ಯಾವುದಾದ್ರು ಪೂಜೆ ಪುನಸ್ಕಾರಕ್ಕೆ ಯೂಸ್ ಮಾಡ್ತೀವಿ.
ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ. ಮತ್ತೊಮ್ಮೆ ಒಂದು ಉದ್ಧರಣೆ ನೀರನ್ನು ಅರ್ಘ್ಯಪಾತ್ರೆಯಲ್ಲಿ ವಿಸರ್ಜಿಸುವುದು. ಸ್ನಪಯಾಮಿ, ಸ್ನಾನಂ ಸಮರ್ಪಯಾಮಿ. ಒಂದು ಉದ್ಧರಣೆಯ ನೀರಿನಲ್ಲಿ ಹೂವನ್ನು ಒದ್ದಿ ಗಣಪತಿಗೆ ಪ್ರೋಕ್ಷಿಸುವುದು. ಓಂ ಮಾಪೋಹಿಷ್ಟಾಮಯೋ ಭುವಸ್ತಾನ ಭೋರ್ಜೇ ದಧಾತನ ಮಹೇರಣಾಗಿ ಚಕ್ಷಸಿ ಯೋ ವಃ ಶಿವತಮೋ ರಸಸ್ತಸ್ಯ ಭಾಜಿಗತೆ ಹನಃ ಉಷತೀರಿವ ಮಾತರಃ ತಸ್ಮಾದ್ರಂಗಪಾಪಭೋಗಸ್ಯ ಕ್ಷಿಕಾ ಗಿಜಿನ್ವಥ ಆಪೋ ಜನ. ಮತ್ತು ಅಕ್ಷತೆಯನ್ನು ಪೂಜೆ ಮಾಡುವುದು. ಅಥ ವಸ್ತ್ರಂ, ಗೆಜ್ಜೆ ವಸ್ತ್ರಗಳನ್ನು ಅರ್ಪಿಸುವುದು.
ಮಂಗಳಾರತಿ ಅಂತ ಹೇಳಿದ ತಕ್ಷಣ ಕರ್ಪೂರದ ಮಂಗಳಾರತಿ ಅಲ್ಲ, ಇದು ಮಂಗಳಾರತಿ ಬತ್ತಿ ಅಂತಲೇ ಸಿಗುತ್ತೆ. ಅದನ್ನು ತುಪ್ಪದಲ್ಲಿ ನೆನೆಸಿಡಬೇಕು. ತುಪ್ಪದಲ್ಲಿ ಐದು ಅಥವಾ ಮೂರು ಅಥವಾ ಎರಡು ಆ ಥರ ಕ್ರಮ ಪದ್ಧತಿ ಕ್ರಮಗಳಿದೆ. ಆ ಕ್ರಮವಾಗಿ ನೆನೆಸಿಟ್ಟು ಅದನ್ನು ಆ ಟೈಮಿಗೆ ಆ ಅಷ್ಟಷ್ಟು ಬತ್ತಿದ್ದು ಮಂಗಳಾರತಿನ ಮಾರಬೇ ಮಾಡಬೇಕು. ನಾನಿಲ್ಲಿ ಪ್ರತಿ ಸಲ ನೆನ್ಪು ಮಾಡಿಕೊಂಡೆ, ಇಂಡ್ಯಾಕ್ಕೆ ಹೋದಾಗೆಲ್ಲ ಮಂಗಳಾರತಿ ಅಲೆ ತರಬೇಕು ಅಂತ. ಎರಡು ಸಲ ಹಾಗೆ ಮರೆತು ಬಂದೆ. ಈ ಸಲ ಮಂಗಳಾರತಿ ಅಲೆ ಇರಲಿಲ್ಲ. ಇದನ್ನು ತುಳಸಿ ಕಟ್ಟೆ ಮುಂದೆ ತುಪ್ಪದ ದೀಪ ಹಚ್ಚಿಡೋದಕ್ಕೆ ಅಂತ ಹೇಳಿ ತಂದಿದ್ದೆ. ಇದನ್ನು ನಾನು ಮಂಗಳಾರತಿ ಅಲೆಯಾಗಿ ಯೂಸ್ ಮಾಡ್ತಾಯಿದ್ದೀನಿ.
ಅದನ್ನು ನೈವೇದ್ಯ ಮಾಡುವುದು. ಓಂ ವಿಶ್ವಾಮಿತ್ರ ಋಷಿ ಸವಿತಾ. ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದಧಾತಿ ಮಧವ್ಯೋಸಾನೀತಿ ಏಕಥಾ ಬ್ರಹ್ಮಣಮುಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ. ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರಂ ಆಚಮನಂ ಸಮರ್ಪಯಾಮಿ. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ಮಂತ್ರಪುಷ್ಪಂ, ಹೂವು ಅಕ್ಷತೆಯನ್ನು ಅರ್ಪಿಸಿ ನಮಸ್ಕಾರ ಮಾಡುವುದು. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಸ್ಸೀದಸಾದನಂ ಶ್ರೀ ಮಹಾಗಣಪತಯೇ ಪ್ರಸಾದ ಸಿದ್ಧಿರಸ್ತು. ಅಥ ಧ್ಯಾನಂ. ಹೂವು ಅಕ್ಷತೆ ಕೈಯಲ್ಲಿ ಹಿಡಿದು ಶ್ರೀ ಮಂಗಳಗೌರಿಯನ್ನು ಧ್ಯಾನ ಮಾಡುವುದು. ಹ್ರೀಂಕಾರಾಸನ ಗರ್ಭಿತಾದನಶಿಖಾಂ ಸೌಕ್ಲೀಂ ಕಲಾಂ ಬಿಭ್ರತೀಂ ಸೌವರ್ಣಾಂ ವರಧಾರಿಣೀಂ ಪರಸುಧಾ ಧೌತಾ ತ್ರಿನೇತ್ರೋಜ್ವಲಾಂ ವಸುವುದು. ಸರ್ವಮಂಗಳ ಸಂಪೂರ್ಣೆ ಪೂರ್ಣೇಂದು ಸದೃಶಾನನೆ ಕುಂಕುಮಂ ಉದಕಂ ದೇವಿ ಸ್ನಾನಾರ್ಥಂ ತದ್ಗೃಹ್ಯತಾಂ. ಶ್ರೀ ಮಂಗಳಗೌರ್ಯೈ ನಮಃ. ಕುಂಕುಮೋದಕೇನ ಸ್ನಪಯಾಮಿ. ಅಥ ಗಂಧೋದಕ ಸ್ನಾನಂ, ಗಂಧದ ನೀರಿನಿಂದ ಪ್ರೋಕ್ಷಿಸುವುದು. ಚಂದನಾಗರ ಕರ್ಪೂರ ಗೌರೋಜನ ಸಮನ್ವಿತಂ ಗಂಧೋದಕಂ ಗೃಹಾಣತ್ವಂ ಕೃಪಯಾ ಚಾರುಹಾಸಿನಿ ಶ್ರೀ ಮಂಗಳಗೌರ್ಯೈ ನಮಃ. ದಿವ್ಯ ಪರಿಮಳ ಗಂಧೋದಕೇನ ಸ್ನಪಯಾಮಿ. ಅಥ ಪುಷ್ಪೋದಕ ಸ್ನಾನಂ, ಸುವಾಸಿತ ಹೂವಿನ ನೀರಿನಿಂದ ಪ್ರೋಕ್ಷಿಸುವುದು.
ಚಂಪಕಾಕುಂದ ಮಂದಾರ ಸೇವಂತಿ ಕರವೀರಕೈಃ ಪುಷ್ಪೈಃ ಸುವಾಸಿತಂ. ಆಚಮನಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಅಥ ವಸ್ತ್ರಯುಗ್ಮಂ, ಗೆಜ್ಜೆ ವಸ್ತ್ರಗಳನ್ನು ಸಮರ್ಪಿಸುವುದು. ವಸ್ತ್ರಯುಗ್ಮಂ ಮಹಾದೇವಿ ಹರಿದ್ರೇಣಾಂ ಅಲಂಕೃತಂ ಭಕ್ತಾ ಸಂಪ್ರದೇತುಭ್ಯಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಶ್ರೀ ಮಂಗಳಗೌರ್ಯೈ ನಮಃ. ವಯಂ ವಸ್ತ್ರಾಣಿ ಪಿ ವಸಾವಸಾಧಿ ವಿವರಚ್ಛಿದ್ರ ಅಂತಮೋ ಅಸರ್ಗಾಃ ಅಪಾತಿರತಮಡತಾನಿ ವಿಶ್ವ ರಥೇನ ಮಿತ್ರ ವರುಣಾ ಸಚೇತಿ. ಶ್ರೀ ಮಂಗಳಗೌರ್ಯೈ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಅಥ ಉಪವೀತಂ ಬ್ರಹ್ಮದೀಪ್ತಿಪ್ರದಂ ಶುದ್ಧಂ
ಮನೇಲಿ ವಿಶೇಷವಾಗಿ ಮಂತ್ರಗಳು, ಶ್ಲೋಕ ಅದೆಲ್ಲ ಕೇಳಿದಾಗ ಪಾಸಿಟಿವ್ ಎನರ್ಜಿ, ಹಾಗೆಯೇ ಮನೆ ಒಂಥರ ಏನೋ ಒಂದು ಖುಷಿ, ಸಂಭ್ರಮ, ನೆಮ್ಮದಿಯಿಂದ ಮನೆ ಭಾವ ಭಾವಿಸುತ್ತೆ.
ಶ್ರೀ ಮಂಗಳಗೌರ್ಯೈ ನಮಃ. ಚೂರ್ಣಂ ಸಮರ್ಪಯಾಮಿ. ಅಥ ಸಿಂಧೂರಚೂರ್ಣಂ ಚಂದನಮಾತ್ರಿಪರ್ಣಂ ಭದ್ರಕಾಳಿ ಭವಾನಿ ತ್ವಾಂ ಭಕ್ತಪಾದನಮಸ್ಮರೆ ಸಿಂಧೂರಂ ಪ್ರಗೃಹ್ಯತಾಂ ಶ್ರೀ ಭವಾನಿ ಶಾಂಭವಿ.
ಹಾಗೆ ಪೂಜೆ ಮಾಡಿದಾಗ ಏನೋ ಮನಸ್ಸಿಗೆ ಸಮಾಧಾನ, ಖುಷಿ ತರುತ್ತೆ.
ಶ್ರೀ ಮಂಗಳಗೌರ್ಯೈ ನಮಃ. ಸಿಂಧೂರಚೂರ್ಣಂ ಸಮರ್ಪಯಾಮಿ.
ಮಂತ್ರ ಕೇಳ್ತಾ ಇದ್ರೆ ನನಗೆ ಇನ್ನೂ ಕೇಳ್ತಾನೆ ಇರಬೇಕು ಅನ್ನಿಸ್ತು.
ತಾಡಂಕಯುಗ್ಮಂ
ಆದಷ್ಟು ನಾನು ಮಂತ್ರನ ಎಲ್ಲೂ ಅವಾಯ್ಡ್ ಮಾಡಿಲ್ಲ.
ಸಂಕಾಶಾಂ ಅರುಣೇಂದ್ರಸಮಪ್ರಭಾಂ ತಾರಂಕಯುಗಲಂ ದೇವಿ ಗ್ರಹಾಣ ಸಂಪೂಜಿತೆ ಶ್ರೀಮಂಗಳಗೌರ್ಯೈ ನಮಃ.
ನಾನೇನು ಪೂಜೆ ಮಾಡುವಾಗ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಏನು ಮಂತ್ರಗಳು ಬರುತ್ತೆ ಅದನ್ನೆಲ್ಲ ನಿಮಗೂ ಕೇಳಿಸಿದ್ದೀನಿ.
ತಾಟಂಕಯುಗ್ಮಂ ಸಮರ್ಪಯಾಮಿ.
ಮಂಗಳಗೌರಿ ಪೂಜೆನ ಯಾವ ಥರ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಇದಕ್ಕೆ ಏನೆಲ್ಲ ಮಡಿ ನಿಯಮ ನಿಷ್ಠೆ ಇದೆ ಅಂತ ಕೇಳೋದಾದರೆ ನನಗೆ ಗೊತ್ತಿರೋ ಹಾಗೆ ಇದಕ್ಕೆ ತುಂಬಾ ಕಷ್ಟ ಅಂತ ಏನಿಲ್ಲ.
ವಲಯಾಂಚಮರ್ಪಣಂ ವಳೆಗಳು. ವಿಶ್ವಮಾತ್ರೆ ನಮಸ್ತುಭ್ಯಂ ವಿಂಧ್ಯಾಚಲನಿವಾಸಿನಿ ವಲಯಾಂಚ ದಾಸ್ಯಾಮಿ ವರದಾಂ ಶಾಂಭವಿ.
ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕು ಅಂದರೂ ನಿಮ್ಮ ಮನೇಲಿ ಮಾಡ್ಕೊಂಬರ್ತಾ ಇದ್ದರೆ ಪರವಾಗಿಲ್ಲ, ಮಾಡ್ಕೊಂಬರ್ತಿಲ್ಲ ಅಂದರೆ ನಿಮಗೆ ಮಾಡಬೇಕು ಅನ್ನೋ ಆಸೆ ಇದ್ದರೆ ನೀವು ದೇವಸ್ಥಾನದಲ್ಲಿರೋ ಅಂಥ ಪುರೋಹಿತ್ರನ್ನ ಕೇಳಿ, ಆಚಾರನ ಕೇಳಿ ಯಾವ ಥರ ಮಾಡ್ಬೋದು, ಏನು ಈ ಥರ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಕೇಳಿ ಮಾಡೋದ್ರಲ್ಲಿ, ಪೂಜೆ ಪುನಸ್ಕಾರ ಮಾಡೋದ್ರಲ್ಲಿ ತಪ್ಪೇನಿಲ್ಲ.
ಶ್ರೀಮಂಗಳಗೌರ್ಯೈ ನಮಃ. ವಲಯಾನ್ ಸಮರ್ಪಯಾಮಿ. ಅಥ ಮಂಗಳಸೂತ್ರಂ ನೀಲಲೋಹಿತಸಂಯುಕ್ತಂ ಮುಕ್ತಾಫಲಕೃ ಮುಕ್ತಾಂಗೀ ನಮಃ. ದೇವ್ಯೈ ನಮಃ. ಲೋಕಮಾತ್ರೆ ನಮಃ. ಆಧಾರಾಯೈ ನಮಃ. ಓಂ ಪಾಪನಾಶಿನ್ಯೈ ನಮಃ. ಗಾಯತ್ರಿ ನಮಃ.
ದೇವರ ಅನುಗ್ರಹ ಎಲ್ಲರಿಗೂ ಸಿಗಲಿ, ಎಲ್ಲರೂ ಒಳ್ಳೆಯದಾಗಿರಲಿ. ಈ ಪೂಜೆನ ಮಾಡೋದು ಏನಕ್ಕೆ ಅಂದರೆ ಮುತ್ತೈದೆಯ ಭಾಗ್ಯ ಸಿಗಲಿ, ಹಾಗೆಯೇ ಮಕ್ಕಳಿಗೆ ಆಯಸ್ಸು ಅಭಿವೃದ್ಧಿ ಆಗಲಿ, ಆಯಸ್ಸು ಸಿಗಲಿ, ಸುಖ ಶಾಂತಿ ನೆಮ್ಮದಿ ಎಲ್ಲದೂ ಸಿಗಲಿ. ಏನೋ ಪೂಜೆ ಮಾಡಿದಾಗ ಮನೆಯೆಲ್ಲ ಪಾಸಿಟಿವ್ ವೈಫ್ ಇರುತ್ತಲ್ಲ, ಆ ರೀಸನ್ಗೆ ಪೂಜೆನ ಮಾಡ್ತೀವಿ. ಒಂದು ದಿನ ನಾವು ಕಷ್ಟಪಟ್ಟು ಪೂಜೆ ಮಾಡಿ ಮಾರನೇ ದಿನ ಆ ಮನೇಲಿರೋ ಅಂಥ ಖುಷಿ ಕಾಣ್ತೀವಲ್ಲ, ಅದು ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಎಷ್ಟೇ ಕಷ್ಟಪಟ್ಟು ಪೂಜೆ ಮಾಡಿದ್ರೂ ಪೂಜೆ ಎಲ್ಲ ಆದಮೇಲೆ ಒಂದು ತೃಪ್ತಿ ಭಾವನೆ ಕಾಣುತ್ತೆ. ಇನ್ನು ಈ ಪೂಜೆನ ಪ್ರತಿ ಶ್ರಾವಣ ಮಾಸದ ಮೊದಲನೇ ಮಂಗಳವಾರ ಈ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಇನ್ ಕೇಸ್ ಮಂಗಳವಾರ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಶುಕ್ರವಾರ ಮಾಡ್ಬೋದು. ಈ ಥರ ಪ್ರತಿ ವರ್ಷದಲ್ಲಿ ನಾಲ್ಕು ಮಂಗಳವಾರ ಅಥವಾ ಐದು ಮಂಗಳವಾರ ಬರುತ್ತೆ. ಐದು ಮಂಗಳವಾರದವರೆಗೂ ಈ ಪೂಜೆನ ಮಾಡಿಕೊಂಡು ಹೋಗಬೇಕು. ಇದನ್ನು ವ್ರತದ ಥರ ಮಾಡೋದಾದರೆ ಐದು ವರ್ಷದವರೆಗೂ ಇರುತ್ತೆ. ನಮ್ಮ ಮನೆಯ ಪದ್ಧತಿ ಪ್ರಕಾರ ಇದು ಐದನೇ ವರ್ಷದವರೆಗೂ ಮಾಡಬೇಕು. ಇದು ನನ್ನದು ನಾಲ್ಕನೇ ವರ್ಷದ ಪೂಜೆ ಆಗಿದೆ. ಮುಂದಿನ ವರ್ಷ ನಂದು ಐದನೇ ವರ್ಷ ಆಗುತ್ತೆ. ಐದನೇ ವರ್ಷ ಅಮ್ಮನಿಗೆ ಒಂದು ಬೆಳ್ಳಿ ಚಂಬು ಕೊಟ್ಟು ಅದರೊಳಗೆ ಎಳ್ಳಿನ ಉಂಡೆ ಮಾಡಿಟ್ಟು ಬ್ಲೌಸ್ ಪೀಸಲ್ಲಿ ಮುಚ್ಚಿ ಅಮ್ಮಂಗೆ ಬಾಗ್ನ ಕೊಡಬೇಕು. ಮರದ ಜೊತೆಲಿ ಮಾಮೂಲಿ ನಾವು ಗೌರಿ ಹಬ್ಬದಲ್ಲಿ ಹೇಗೆ ಮರದ ಜೊತೆನ ಜೋಡಿಸ್ತೀವಿ, ಆ ಬೇಳೆ ಕಾಳುಗಳು ಹಾಗೆ ಗೆಜ್ಜೆ ವಸ್ತ್ರ, ಕಾಯಿ ಪ್ರತಿಯೊಂದು ಹಾಕಿ ಇಷ್ಟ ಇರೋರು, ಅವರ ಅನುಗ್ರಹ ಇರೋರು ಅದರ ಒಳಗೆ ಸೀರೆ ಅವ್ರಿಗೇನೆಲ್ಲ ಕೊಡಬೇಕು ಅನ್ಸತ್ತೆ ಅದನ್ನೆಲ್ಲ ಇಟ್ಟು ಅಮ್ಮಂದಿರಿಗೆ ಕೊಡ್ತಾರೆ. ನಂದು ಇದು ನಾಲ್ಕನೇ ವರ್ಷ ಆಗಿರೋದ್ರಿಂದ ಇನ್ನು ಒಂದು ವರ್ಷ ಮಾಡಿದ್ರೆ ನಂದು ಈ ವ್ರತ ಮುಗಿಯುತ್ತೆ. ಆ ನಂತರ ನಾನು ಇಷ್ಟ ಆದರೆ ನನಗೆ ಮಾಮೂಲಿ ದಿನನಿತ್ಯದ ಪೂಜೆ ಥರನೇ ಮಾಡಿಕೊಂಡು ದೇವ್ರನ್ನ ಬೇಡ್ಕೊಳ್ಳೋದು. ಇದನ್ನು ಮಕ್ಕಳ ಆಯಸ್ಸು, ಆರೋಗ್ಯ, ಗಂಡನ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲದಕ್ಕೋಸ್ಕರ ತಾಯಿ ಪಾರ್ವತಿನ ಬೇಡ್ಕೋತಾ ಇರೋದು. ಹಾಗೆಯೇ ಇದರಲ್ಲಿ ತುಂಬಾ ವಿಶೇಷವಾಗಿ ಕಣ್ಕಪ್ಪು, ಈ ಕಣ್ಕಪ್ಪನ್ನ ನಾವು ತಂಬಿಟ್ಟಿನ ಆರತಿಲಿ ನಾವು ಕಣ್ಕಪ್ಪನ್ನ ಮಾಡಿಕೊಂಡು ಆ ಕಣ್ಕಪ್ಪನ್ನ ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನೇ ಈ ಹಬ್ಬದ ಈ ಪೂಜೆಯ ವಿಶೇಷತೆ ಅಂತ ಅನ್ಬೋದು. ತಂಬಿಟ್ಟಿನ ಆರತಿ, ತಂಬಿಟ್ಟಿನ ಕಣ್ಣು ಕಪ್ಪು ಈ ತುಂಬಾ ವಿಶೇಷವಾಗಿ ಈ ಪೂಜೆಯಲ್ಲಿ ಕಾಣುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಪೂಜೆ ಮಾಡ್ತಾ ಇದ್ದಾಗ ಆ ಮಂತ್ರ ಕೇಳ್ತಿದ್ದಾಗ ಮಂತ್ರಗಳನ್ನ ನಿಜವಾಗ್ಲೂ ಎಲ್ಲೂ ಮ್ಯೂಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ನಾನು ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಎಷ್ಟು ಮಂತ್ರನ ನಾನು ನಿಮ್ಮ ನಿಮಗೆ ಕೇಳ್ಸೋಕ್ಕೆ ಸಾಧ್ಯ ಅಷ್ಟನ್ನು ಕೇಳಿಸಿದ್ದೀನಿ. ದೇವರ ಅನುಗ್ರಹ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಸಂತೋಷ, ಅಭಿವೃದ್ಧಿ ಎಲ್ಲದೂ ತರಲಿ. ಪ್ರತಿಯೊಂದು ಜೀವಿನೂ ಕಷ್ಟಪಟ್ಟಾಗ ಆ ಕಷ್ಟಕ್ಕೆ ಬಲ ಫಲ ಸಿಕ್ಕಾಗ ತಾಯಿ ದೇವ್ರನ್ನ ನಾವು ನೆನ್ಪು ಮಾಡ್ಕೋತೀವಿ. ಆ ದೇವರು ನಮಗೆ ಎಲ್ಲ ಆರೋಗ್ಯ ಕೊಟ್ಟರೆ ಏನನ್ನು ಬೇಕಾದ್ರೂ ಸಾಧಿಸ್ಬೋದು. ಇವತ್ತಿನ ಕಾಲದಲ್ಲಿ ಆರೋಗ್ಯ ತುಂಬಾ ಮುಖ್ಯ. ಆರೋಗ್ಯ ಕೊಟ್ಟು ಎಲ್ಲ ಥರ ಒಳ್ಳೆಯದನ್ನು ಮಾಡಲಿ ಅಂತ ತಾಯಿ ಪಾರ್ವತಿನ ಕೇಳ್ಕೊತಾ ಪೂಜೆನ ಮುಂದುವರಿಸ್ತಾ ಇದ್ದೀನಿ. ಈ ಪೂಜೆ ಮುಂದುವರಿಸ್ತಾ ಮುಂದುವರಿಸ್ತಾ ಆ ಪೂಜೆಗೆ ಆಲ್ಮೋಸ್ಟ್ ಇಲ್ಲ ಅಂದರೂ ಒಂದೂವರೆ ಗಂಟೆ ಕಾಲ ಪೂಜೆನ ಮಾಡಬೇಕಾಗತ್ತೆ. ಇನ್ನು ಪೂಜೆಗೆ ಅಣಿ ಮಾಡ್ಕೊಳ್ಳೋದು, ಸಾಮಾನುಗಳು ಇದೆಲ್ಲದನ್ನು ಒಂದು ಒಂದು ಎರಡು ಅವರಲ್ಲಿ ಅಣಿ ಮಾಡ್ಕೋಬೋದು. ತುಂಬಾ ನೈವೇದ್ಯಕ್ಕೆ ಮಡಿಯಿಂದ ಮಾಡ್ಕೊಳ್ಳೋ ಅಂಥದ್ದು ಅಂಥದ್ದೇನಿಲ್ಲ. ಸ್ನಾನ ಮಾಡಿ ಮಾಮೂಲಿ ತಿಂಡಿ ತಿಂದೇನೆ ಗ್ಯಾಸ್ ಮೇಲೆಲ್ಲ ಏನೂ ಬೇರೆ ತಿಂಡಿ ಮಾಡ್ದೇ ಅದನ್ನು ಶುಚಿಯಾಗಿಟ್ಟು ಅದರ ಮೇಲೆ ತಂಬಿಟ್ಟು, ತಂಬಿಟ್ಟಿನ ಆಮೇಲೆ ಪೊಂಗಲ್, ಕೋಸಂಬರಿ, ಪಾನಕ. ಹೆಣ್ಣು ದೇವರು ಆಗಿರೋದ್ರಿಂದ ಹೆಣ್ಣು ದೇವರಿಗೆ ಪಾನಕ ತುಂಬಾ ಶ್ರೇಷ್ಠ. ಪಾನಕ, ಕೋಸಂಬರಿ ಅದನ್ನು ನೈವೇದ್ಯ ಮಾಡಿದ್ರೂ ಸಾಕು. ನಾನು ಪ್ರತಿ ಸಲನೂ ಒಂದೊಂದು ಮಾಡಿಕೊಂಡು ನೈವೇದ್ಯನ ಮಾಡ್ಕೋತೀನಿ. ತುಂಬಾ ಈ ಪೂಜೆ ಮಾಡಿದಾಗ ನನಗೆ ನೆಮ್ಮದಿ ಸಿಗತ್ತೆ. ಯಾಕೆ ಈ ಪೂಜೆನ ನಾನು ಇಷ್ಟೊಂದು ವಿಶೇಷವಾಗಿ ಮಾಡ್ತೀನಿ ಅಂದರೆ, ಇದು ವ್ರತ ಇರೋದ್ರಿಂದ ಈ ಪೂಜೆನ ಇಷ್ಟೊಂದು ವಿಶೇಷವಾಗಿ ಮಾಡ್ತೀನಿ. ಇನ್ನು ಸ್ವರ್ಣ ಗೌರಿನೂ ನಮ್ಮನೇಲಿ ತುಂಬಾ ವಿಶೇಷ. ಬಟ್ ನಮ್ಮ ಮನೆಯ ಪದ್ಧತಿ ಏನು ಅಂದರೆ, ಗೌರಿನ ಒಂದ್ಸಲ ಕೂರ್ಸಿದ್ಮೇಲೆ ಪ್ರತಿ ವರ್ಷವೂ ಕೂರಿಸ್ಬೇಕು, ಅದನ್ನು ಮತ್ತೆ ನಾವು ಬಿಡಬಾರ್ದು. ಈಗ ಒಂದು ವರ್ಷ ನಾವು ಕೂರಿಸ್ಬಿಟ್ಟು ನನಗೇನೋ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಎಲ್ಲೋ ಹೋಗಬೇಕು, ನಾನು ಮಾಡಲ್ಲ ಅಂತ ಹೇಳಿ ಬಿಡ್ ಬಿಡೋ ಹಾಗೆ ಇಲ್ಲ. ಅದು ದೇವ್ರನ್ನ ಒಂದ್ಸಲ ಮನೇಲಿ ನಾವೇ ಕೂರ್ಸೋದು ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನು ಕೂರಿಸ್ಕೊಂಡು ಪ್ರತಿ ವರ್ಷ ನಡಿಬೇಕು ಅನ್ನೋ ರೀಸನ್ಗೆ ನಾನು ಗೌರಿನ ನಮ್ಮ ಮನೇಲಿ ಕೂರಿಸ್ತಾ ಇಲ್ಲ. ಯಾಕಂದರೆ ಇರೋದು ಇನ್ನೂ ಚಿಕ್ಕೋನು, ನಾನು ಎಲ್ಲದನ್ನು ಒಬ್ಬಳೇ ಮೇಂಟೈನ್ ಮಾಡೋಕ್ಕಾಗಲ್ಲ ಇಲ್ಲಿ ಅನ್ನೋ ರೀಸನ್ಗೆ. ಇನ್ನು ಗಣೇಶನ ಪ್ರತಿ ವರ್ಷ ಎಲ್ಲರ ಮನೇಲೂ ಗಣೇಶನ ಕೂರಿಸ್ಬೋದು, ಗಣೇಶಗೆ ಏನು ಅಡ್ಡಿ ಇಲ್ಲ. ಆದರೆ ನಾನು ಇಲ್ಲಿ ಗೌರಿ ಗಣೇಶನ ಎರಡನ್ನೂ ನಾನು ಮಾಡಲ್ಲ. ಗಣೇಶನ ಜಸ್ಟ್ ನನ್ನ ಮನೇಲಿ ಇರೋ ಅಂಥ ಬೆಳ್ಳಿ ಗಣೇಶಗೆ ಪೂಜೆ ಮಾಡ್ತೀನಿ ಅಷ್ಟೇ ಬಿಟ್ಟರೆ. ಇನ್ನು ಮುಂದಿನ ತಿಂಗಳಲ್ಲೇ ಗೌರಿ ಗಣೇಶನೂ ಬರ್ತಾ ಇದೆ. ಗೌರಿ ಗಣೇಶಕ್ಕೂ ಈ ನಾನು ಮಾಡ್ಕೊಂಡಿರೋ ಅರಿಶಿಣದ ಗೌರಿನ ಅದನ್ನು ಇಟ್ಟು ಪೂಜೆ ಮಾಡಿ ಅದನ್ನು ಗೌರಿ ಜೊತೆಗೆ ಗಣೇಶನ ಜೊತೆಗೆ ವಿಸರ್ಜನೆ ಮಾಡುವಂಥದ್ದು. ಸೊ ಮಂಗಳ ಗೌರಿ ಅಂದಿದ ತಕ್ಷಣ ತಾಯಿನ ಫಸ್ಟು ಬೇಡ್ಕೋತೀವಿ, ಆಮೇಲೆ ಮಗನ ಬರುವಿಕೆ, ಈ ಥರ ಒಂದೊಂದು ಶಾಸ್ತ್ರ ಪದ್ಧತಿ ಎಲ್ಲದು ವಿಶೇಷವಾಗಿ ಆಚರಣೆಯಲ್ಲಿದೆ. ಪ್ರತಿ ವರ್ಷ ಈ ಪೂಜೆನ ಮಾಡೋದ್ರಿಂದ ತುಂಬಾ ವಿಶೇಷವಾಗಿ ವಿಡಿಯೋನ ಹಾಕೋದು ಬೇಡ ಅಂದ್ಕೊಂಡೆ. ಬಟ್ ಈ ವರ್ಷ ಒಂದು ಸ್ವಲ್ಪ ಅವನು ದೊಡ್ಡವನಾಗಿದ್ದ, ನನಗೂ ಮಾಡೋದಕ್ಕೆ ಬಿಡುವಾಗಿದೆ ಅಂತ ಹೇಳಿ ವಿಡಿಯೋನ ಒಂದು ಸ್ವಲ್ಪ ಲಾಂಗ್ ವಿಡಿಯೋ ಮಾಡಿದ್ದೀನಿ. ಯಾವ ಥರ ಮಂತ್ರ ಇರುತ್ತೆ, ಯಾವ ಥರ ಪೂಜೆ ಇರುತ್ತೆ, ಯಾವ ಥರ ನನ್ನ ನನ್ನ ಮನೆಯಲ್ಲಿ ಯಾವ ಥರ ಆಚರಿಸ್ಕೊಂಡ್ಬಂದಿದ್ದಾರೆ, ನಾನಿಲ್ಲಿ ಸಿಂಗಾಪುರಲ್ಲಿ ಯಾವ ಥರ ಆಚರಿಸ್ತಾ ಇದ್ದೀನಿ, ಪ್ರತಿಯೊಂದನ್ನು ಎಲ್ಲದನ್ನು ಡೀಟೇಲಾಗಿ ಒಂದು ಸ್ವಲ್ಪ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಉಪನಯನ ಇದೆಯಲ್ಲ, ಆ ಉಪನಯನನ ನನ್ನ ರಿಲೇಟಿವೇ ಇಲ್ಲಿದ್ದಾರೆ, ಅವರಿಗೇನೇ ಕೊಟ್ಟು ಅವ್ರನ್ನ ನಮಸ್ಕಾರ ಮಾಡಿ ಮಾಮೂಲಿ ಕಾಯಿ ಮತ್ತು ಅಕ್ಕಿ ಹಾಕಿ ದಕ್ಷಿಣೆ ಇಟ್ಟು ಉಪನಯನ ಕೊಡೋ ಅಂಥ ಪದ್ಧತಿ. ಇನ್ನು ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಮ್ಮ ಪದ್ಧತಿಯ ಪ್ರಕಾರ ತುಪ್ಪದ ಆರತಿ ಮಾಡ್ಬೇಕಾದ್ರೆ ಒಬ್ಬರೇ ಮಾಡಬಾರ್ದು. ಸೊ ಹಾಗಾಗಿ ನಾವು ಕೆಳಗೆ ಪಂಚಪತ್ರೆಯಲ್ಲಿ ನೀರಿರುತ್ತಲ್ಲ, ಆ ನೀರನ್ನು ಇಟ್ಕೊಂಡು ಜೊತೆಗೆ ಮಾಡ್ತೀವಿ. ಏಕೆ ಅಂದರೆ ಗಂಗ್ ಗಂಗೆ ನನ್ನ ಜೊತೆ ಆರತಿನ ಎತ್ತುತ್ತಾ ಇದ್ದಾಳೆ ಅನ್ನೋ ರೀಸನಿಗೆ. ಒಬ್ಬರು ಏನೇ ಮಾಡಿದ್ರೂ ಶ್ರೇಷ್ಠ ಅಲ್ಲ, ಜೊತೆಗೆ ಇಬ್ಬರು ಸೇರಿ ಮಾಡೋ ಅಂಥದ್ದು ತುಂಬಾ ಒಳ್ಳೆಯದು. ಹಾಗಾಗಿ ಇಲ್ಲಿ ಇನ್ನೊಬ್ರನ್ನ ಯಾರನ್ನೂ ಕರ್ಕೊಂಬರೋಕ್ಕಾಗಲ್ಲ. ಹಾಗಾಗಿ ನಾನು ಅದನ್ನು ಇಟ್ಕೊಂಡು ನೀರನ್ನು ಇಟ್ಕೊಂಡು ಮಂಗಳ ತುಪ್ಪದ ಆರತಿನ ಮಾಡಿ ಪೂಜೆನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಫುಲ್ ಡೀಟೇಲಾಗಿ ನನ್ನ ಮನೆಯಲ್ಲಿ ಯಾವ ಥರ ಮಂಗಳಗೌರಿ ಪೂಜೆ ಮಾಡ್ತಾರೆ ಅನ್ನೋದನ್ನು ಇನ್ ಡೀಟೇಲಾಗಿ ನಿಮ್ಮ ಜೊತೆಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಆ ಪ್ರತಿಯೊಂದು ವಿಡಿಯೋನೂ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ. ಆರೋಗ್ಯ, ಆಯಸ್ಸು, ಆ ಅಭಿವೃದ್ಧಿ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಮಾಡೆನ್ನನು ಕೇಳೆನ್ನ ಕಿರಿಮೈಯ ತಡ ಮಾಡಲು.
ಸಲ್ಲ ಬಾಲ್ಯದಿಂದಲೂ ವ್ರತವ ನಿಲ್ಲಿಸಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯನ್ನುಟ್ಟು ಚಂದ್ರಶೇಖರ ನರಸಿ ಭಕುತಿಯಿಂದ. ಗಂ.